Hi friends, good morning, welcome to our channel Vaishu putt kutumba volg. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವಂತೂ ಆರಾಮದೀವಿ, ನೀವು ಆರಾಮದಾರ ಅಂತ ಅನ್ಕೊಂಡಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿಂದ ಬೆಳಗಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಬೆಳಿಗ್ಗೆಯಿಂದ ಸಂಜೆ ವ್ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಕತ್ತೀನಿ ನೋಡಿರಿ ಫ್ರೆಂಡ್ಸ್. ಇವತ್ತು 8 ಗಂಟೆ ಆಗೈತಿ. ಸನ್ನಿಕಂತೂ ರೆಡಿಯಾಗಿ ಅಭ್ಯಾಸ ಮಾಡಕತ್ತಳು. ಶ್ರೀಹಾನ ಈಗ ಜಳಕ ಮಾಡಿ ಬಂದು ನೋಡಿರಿ. ನಾನಿಲ್ಲಿ ಅಡುಗೆ ಮಾಡ್ಬೇಕಂತ ಹೇಳಿ ಕ್ಯಾಬೇಜ್ ಭಾಜಿ ಮಾಡೀನಿ ಮತ್ತು ಇದು ಅವ್ರಿಕಾಯಿ ಭಾಜಿ ಮಾಡೀನಿ ನೋಡಿರಿ. ಇದಿಷ್ಟು ಆಗೈತಿ. ಇನ್ನು ರೊಟ್ಟಿದು ಮಾಡೋದೈತಿ. ಹಾಲು ಕಾಸಕ್ಕೆ ಇಟ್ಟ, ಹಾಲು ಕಾಸಕ್ಕೆ ಇಟ್ಟ ಶ್ರೀಹಾನ್ಗೆ ಜಳಕ ಮಾಡಿಸ್ಕೊಂಡು ಬಂದೆ ನೋಡಿರಿ. ಹಾಲಂತೂ ಕಾದಿದ್ದು ರೀ ನಾ ಮತ್ತು ಇಲ್ಲಿ ಕಾಫಿ ಕುಡಿಬೇಕಂತೇಳಿ, ಯಾಕಂದ್ರೆ ಸನ್ನಿಕ ಶ್ರೀಹಾನದು ಏನು ಅವ್ರ ಏನು ಕುಡಿಯಂಗಿಲ್ಲ. ಹಾಗಾಗಿ ನಾನು ಮುಂಜಾನೆ ಎದ್ಕೊಳ್ಳೆ ಬಿಸಿನೀರು ಕುಡ್ದಾದ್ಮೇಲೆ ಸ್ವಲ್ಪ ಕಾಫಿ ಅಥವಾ ಚಹಾ ಬೇಕಾಗ್ತೈತಿ, ಕಾಫಿ ಮಾಡ್ಕೊಕತ್ತೆ ನೋಡಿರಿ. ಇಲ್ಲಿ ನಾನು ಅಡುಗೆ ಮಾಡ್ಬೇಕಂತೇಳಿ ಮಾಡಕತ್ರೆ ಶ್ರೀಹಾನ್ ದುಂಬಳೆ ಹಾಕಕತ್ತಿದ್ದ, ಅನ್ನಕತ್ತಿದ್ದ, ಮಮ್ಮಿ ನಂಗೆ ಟೈಮ್ ಆದ್ಲಗೋ ರೆಡಿ ಮಾಡಿ ರೆಡಿ ಮಾಡಿ ರೆಡಿ ಮಾಡಿ ಅಡುಗೆ ಅಂತೇಳಿ. ಪಾಸ್ತಾ ಮಾಡ್ಬೇಕಂತೇಳಿ ಅಂತಂದ. ಪಾಸ್ತಾ ಮಾಡಬೇಕಂತೇಳಿ ಅಂದ್ಕೊಂಡಿದ್ದೆ, ಬಟ್ ಮ್ಯಾಗಿ ಮಾಡು ಮಮ್ಮಿ ಅಂತ ಅನ್ನಕತ್ತ. ಇದು ನೋಡ್ರಿ, ಇಲ್ಲಿ ಚಾದ ಎಲೆ ಐತಿ. ಯಾರಿಗಾದರೂ ಸರ್ದಿ ಆಗಿರ್ತೈತೆ ನೋಡ್ರಿ, ಆವಾಗ ಇದನ್ನ ಚಾದ ಎಲೆ ನಾವು ತೊಗೊಂಡು ಬಂದೆ. ಇದ್ರೊಳಗೆ ಸ್ವಲ್ಪ ನೀರು ಹಾಕಿ ಇದನ್ನ ಕುದಿಸಿದಾದ್ಮೇಲೆ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ, ಈ ಎಲೆಯೊಳಗೆ ಸ್ವಲ್ಪ ಸಕ್ಕರೆ ಮತ್ತು ನೀರು ಹಾಕಿ ಹಾಲು ಹಾಕಿ ಚಲೋ ಮಿಕ್ಸ್ ಮಾಡಿ ಕುದಿಸಿ ಕುಡಿದ್ರೆ ನೋಡಿರಿ, ಭಾಳ ಸರ್ದಿ ಅಂತೂ ಭಾಳ ಕಡಿಮೆ ಆಗ್ತೈತಿ. ಮತ್ತು ಸಣ್ಣ ಮಕ್ಕಳಿಗೆ ಚಲೋ ರೀ. ಯಾವಾಗಾದ್ರೂ ನಾವು ಕುಡಿದ್ರೆ ಟೇಸ್ಟಿ ಅನ್ನಿಸ್ತೈತಿ. ಫ್ರೆಂಡ್ಸ ನೋಡಿರಿ, ಇಲ್ಲಿ ನಾನಂತೂ ಕಾಫಿ ಮಾಡಿ ಕುಡಿಯಾಕತ್ತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಚಾನಲ್ ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಹಂಗೆ ವಿಡಿಯೋ ಒಂದು ಲೈಕ್ ಕೊಡ್ದೆ ಮರಿಬೇಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ ನೋಡಿರಿ, ಇಲ್ಲಿ ಪಾಸ್ತಾ ಮಾಡಂತಿದ್ದ ಶ್ರೀಹಾನ, ಮತ್ತು ಪಾಸ್ತಾ ಬೇಡ ಅಂಥೇಳಿ ಮತ್ತು ಮ್ಯಾಗಿ ಮಾಡಂತಂದ. ಹಾಗಾಗಿ ಪಾಸ್ತಾ ಅಲ್ಲೇ ಇಟ್ನಿ ನೋಡಿರಿ. ಶ್ರೀಹಾನ್ ಅಂತೂ ರೆಡಿ ಮಾಡಕತ್ತಾರ ನೋಡ್ರಿ. ಅವ್ರ ಡ್ಯಾಡಿ ನಾನು ಜಳಕ ಮಾಡಿಸಿದ್ನಿ, ಅವ್ರು ರೆಡಿ ಮಾಡಕತ್ತಾರೆ. ಮುಂಜಾನೆ ಒಂದು ಸಲ ಅವ್ರ ಜೊತೆ ರೆಡಿಯಾಗಿ ಬಿಡ್ತಾನೆ ರೀ ಅವ.
ಕೈ ಕಾಲ ಗುಡ್ಲ ಈಗ.
ನಿನ್ನ
ಫಸ್ಟ್ ಅವ್ನು ರೆಡಿ ಮಾಡಿದ್ರೆ ತಾವು ರೆಡಿ ಆಗ್ತಾರೆ ರೀ ಅವ್ರು.
ಇಲ್ಲ ಡ್ಯಾಡಿ, ಕೈ ಕಾಲ ಗುಡ್ಲ.
ಕೆಂಪು ಗುಡ್ಲು.
ಅವಂಗ ಫುಲ್ ಮಸ್ಕ ಹಚ್ಚೋದು ಹಂಗೆ ಹಿಂಗೆ ಮಾಡೋದು, ಒಟ್ಟು ಅವಂಗೆ ಸಾಲಿಗೆ ಕಳಿಸ್ಬೇಕಂತೇಳಿ ಇದ್ದಿರ್ತೈತೆ ರೀ ಟಾರ್ಗೆಟ್.
ಕೆಂಪು ಇವ.
ಯಾಕಂತಂದ್ರೆ ಸಾಲಿಗೆ ಹೋಗ್ಬೇಕಾದ್ರೆ ಭಾಳ ಕಾಡಿಸ್ತಾನೆ ರೀ ಅವ. ಹಂಗೆ ಹಿಂಗೆ ನೀವು ಮಾಡಿ ಅಳೋದು ಮಾಡ್ತಾನೆ. ಹಾಗಾಗಿ ಫಸ್ಟ್ ಅವಂಗೆ ರೆಡಿ ಮಾಡಿ ಅವಂಗೆ ರಮಿಸಿ ಮಾಡಿ ಎಲ್ಲ ಮಾಡಿ ಅವಂಗೆ ರೆಡಿ ಮಾಡಿದ್ರೆ ಆಮೇಲೆ ಅವ್ರು ತಯಾರಾಗ್ತಾರೆ ನೋಡಿರಿ. ಅವಂಗೆ ಏನು ಬೇಕಂತಿದ್ರೆ ಅದನ್ನ ಮಾಡ್ಕೊಡ್ಬೇಕಾಗ್ತೈತಿ. ರೊಟ್ಟಿ ಬಾಜಿ ಬೇಡ ಅಂತ ಇದನ್ನು ಡಬ್ಬಿ ವಾಪಸ್ ತರ್ತಾನೆ ಅಂಥೇಳಿ ಮ್ಯಾಗಿ ಮಾಡಿ ಮತ್ತು ಸ್ವಲ್ಪ ಕಾರ್ನ್ ಇದ್ದರು, ಕಾರ್ನ ಸ್ವೀಟ್ ಕಾರ್ನ್ ಇದ್ದು ರೀ, ಅವನ್ನ ಅವಂಗೆ ಕುದಿಸಿ ಕೊಡ್ಬೇಕಂತೇಳಿ ಕುದಿಸಿ ಕೊಟ್ಟು ಆಮೇಲೆ ರೊಟ್ಟಿ ಮಾಡಿ ಇಟ್ಟೇನೆ ನೋಡಿರಿ.
ಸನಿಕ ಟೈಮ್ ಆತ್, ಲಗು ಲಗು.
ರೊಟ್ಟಿ ಮಾಡಕತ್ತೀನಿ, ಸಾರಿ. ರೊಟ್ಟಿ ಮಾಡಾದಮೇಲೆ ಅವ್ರು ಹುಡುಗರಿಗೆ ಅದು ಡಬ್ಬಿ ಕಟ್ಟಬೇಕಾಗ್ತೈತಿ. ಸನಿಕ ಹೇಳ್ತೇನೆ ರೀ ಈಗ ಡಬ್ಬಿ ಕಟ್ಟು ಅಂತೇಳಿ, ಆಕೆಲ್ಲ ಡಬ್ಬಿ ಕಟ್ಕೊಕತ್ತಾಳೆ ರೀ. ನಾನಿಲ್ಲಿ ರೊಟ್ಟಿ ಮಾಡಾತಂದ್ರೆ ಅವ್ರು ಫಸ್ಟ್ ಕಳಿಸ್ಕೊಟ್ನಂದ್ರೆ ನಂದು ಮುಂದಿನ ಕೆಲಸ ನೋಡಿರಿ. ಮುಂಜಾನೆ ಹೆಂಗೆ ಟೈಮ್ ಹೋಗ್ತೈತೆ ಅಂತ ಹೇಳಿ ಗೊತ್ತಾಗಂಗಿಲ್ಲ. 6 ಗಂಟೆಗೆ ಎದ್ರೂ ಗೊತ್ತಾಗಂಗಿಲ್ಲ, 5 ಗಂಟೆಗೆ ಎದ್ರೂ ಗೊತ್ತಾಗಂಗಿಲ್ಲ ನೋಡಿರಿ. ಅಷ್ಟು ಗಡ್ಬಡಿ ಗಡ್ಬಡಿ ಆಗ್ತೈತಿ. ಮತ್ತು ತಂಗಳ ರೊಟ್ಟಿ ಇದು ಬುಟ್ಟಿ ಯಾವಾಗೂ ಖಾಲಿ ಇಡಬಾರ್ದು ಅಂತೇಳಿ ಸ್ವಲ್ಪ ತಂಗಳದ ರೊಟ್ಟಿ ಇದ್ದರೆ ಅದನ್ನ ಕೆಳಗೆ ಇಟ್ಟೇನಿ, ಆಮೇಲೆ ತೆಗೆದು ಹೋಗೋದ್ರಾತು. ಯಾವಾಗೂ ಬುಟ್ಟಿ ಖಾಲಿ ಇಡಬಾರ್ದು ರೀ.
ರೊಟ್ಟಿ ಬುಟ್ಟಿ ಒಳಗೆ. ಅದು ನಮ್ಗೆ ಮೊದಲಿಂದನ ರೂಢಿ ಐತಿ ನೋಡಿರಿ. ಹುಡುಗರದು ತಿನ್ಸೋದು ತಿಂದು ನಾಷ್ಟ ಅದು ಮಾಡಿ ಡಿಬ್ಬೆದು ಕಟ್ಕೊಂಡು ತಯಾರಾಗ್ಯಾರ. ಶ್ರೀಹಾನ್ ಅಂತ ಹೋಗಾಕ ಸೆಲ್ಲಿಗೆ ರೆಡಿ ಆಗಾಕತ್ತಾರ ನೋಡ್ರಿ. ಇಲ್ಲಿ ಫುಲ್ ರೆಡಿಯಾಗಿ ರೈನ್ ಕೋಟದು ಹಾಕಾಕತ್ತಾನ, ಮಳೆ ಬರಾಕತ್ತೈತೆ ಅಂಥೇಳಿ. ಅವಂಗೆ ಹೆಂಗೆ ಮನ್ಸಿಗೆ ಬರ್ತೈತಿ ಹಂಗೆ ಮಾಡ್ತಾನೆ ರೀ ಅವ. ಈಗಂತೂ ನೋಡಿರಿ ಎಷ್ಟು ಒಂದೊಂದು ಸಲ ಭಾಳ ಡಿಸಿಪ್ಲಿನ್ ಆಗಿರ್ತಾನೆ ರೀ ಎಲ್ಲ ಸ್ಕೂಲ್ ಬ್ಯಾಗ್ ಒಳಗೆ ಅದು ಇದು ಅವ್ನ್ದು ಏನೇನು ಐತಲ್ಲ ರೀ ಅದನ್ನೆಲ್ಲ ಹಾಕೊಂಡು ಬರ್ತಾನೆ. ಒಂದೊಂದು ಸಲ ಏನು ಮಾಡ್ತಾನೆ, ಸೀಸ ಸ್ಕೇಲ ಅವಂದು ಇರೇಸರ ಒಂದೊಂದು ಸಲ ಕಳ್ಕೊಂಡು ಬರ್ತಾನೆ ರೀ, ಒಂದೊಂದು ಸಲ ಹಂಗೆ ತೊಗೊಂಡು ಬಂದಿರ್ತಾನೆ ರೀ. ಅಂತೂ ಸಣ್ಣ ಹುಡುಗರ್ದು ಹಂಗೆ ನೋಡಿರಿ, ಕಳೆಯೋದು ಮಾಡೋದು ಇದ್ದಿದ್ದನ ರೆಡಿ ಅಂತ ಹೋಗೋಣ, ಭಾಳ ರೆಡಿ ಹೋಗೋಣ ಅಂತ ಅನ್ನತಿದ್ದ. ಮತ್ತು ನೋಡಿರಿ ಇವತ್ತು ಸ್ವಲ್ಪ ಬಿಸಿಲ ಮಳೆ ಬಿಸಿಲ ಮಳೆ ಐತಿ. ಭಾಳ ದಿನಕ್ಕಾತು ಸ್ವಲ್ಪ ಬಿಸಿಲು ಬಿದ್ದೈತ್ರಿ ಇವತ್ತು, ಇಲ್ಲಾಂದ್ರೆ ಇಷ್ಟು ದಿನ ಕಂಟಿನ್ಯೂ ಮಳೆನೇ ಇತ್ತು. ಫ್ರೆಂಡ್ಸ್, ಇವಂಗೆ ಬ್ಲ್ಯಾಕ್ ಕಲರ್ ಬೂಟ್ ತೊಗೋಬೇಕಂತ ಹೇಳಿದಾರಂತ, ಬ್ಲೂಟ್ ಅಲ್ಲ ಸಾರಿ, ಸ್ಯಾಂಡಲ್ ತೊಗೋ ಅಂತ ಹೇಳಿದ್ದಾರೆ. ಸ್ಯಾಂಡಲ್ ತೊಗೋಬೇಕ್ರಿ ಇವಂಗೆ. ಇವ್ರು ದಿನಾ ಬೂಟ್ ಹಾಕೋ ಇದು ಸ್ಯಾಂಡಲ್ ಹಾಕೋಬೇಕಾದ್ರೆ ಬರೀ ನನಗೆ ಇವು ಬೇಡ ಬೇಡ, ನನಗೆ ಬ್ಲ್ಯಾಕ್ ಕಲರ್ ಸ್ಯಾಂಡಲ್ ಹೇಳಿದಾರೆ ಅಂತ ಹೇಳತ್ತಿದ್ದ. ಅವಂಗೆ ಏನು ಸ್ಯಾಂಡಲ್ ತೊಗೋಬೇಕ್ರಿ ನಾವು. ಮತ್ತು ಮಳೆಗಾಲದೊಳಗೆ ಅವ್ರಿಗೆ ಸ್ಯಾಂಡಲ್ ಹೇಳ್ತಾರೆ, ಶೂಸ್ ಅದು ಬ್ಯಾಡ ಅಂದಿರ್ತಾರೆ, ಹಾಗಾಗಿ ಸ್ಯಾಂಡಲ್ ತೊಗೋಬೇಕ್ರಿ. ಫ್ರೆಂಡ್ಸ ನೋಡಿರಿ, ಇವರು ರೆಡಿ ಆಗಿದ್ದಾರೆ. ಇವ್ರು ಹೋದ್ಮೇಲೆನ ನಾನು ಮುಂದಿನ ಕೆಲಸ ಸ್ಟಾರ್ಟ್ ಆಗ್ತೈತಿ ನನಗೆ. ಈಗಂತೂ ಏನೂ ಆಗಂಗಿಲ್ಲ. ಫಸ್ಟ್ ಅವ್ರಿಗೆ ಎಲ್ಲ ರೆಡಿ ಮಾಡಿ ಕಳ್ಸೋದನ್ನ ಡ್ಯೂಟಿ ಇರ್ತೈತಿ ಮುಂಜಾನೆ ಎದ್ದ. ಸನಿಕಾ ಅಂತೂ ಇವತ್ತು ಖಾನಾಪುರಕ್ಕೆ ಹೋಗ್ತೇನೆ ಅಂತಂದ್ರಿ, ನೋಡ್ಬೇಕ್ರಿ ಏನು ಮಾಡ್ತಾಳೆ. ಇವತ್ತಂತೂ ಅಲ್ಲೇ ಇರು, ಮತ್ತು ನೆಕ್ಸ್ಟ್ ಸ್ಯಾಟರ್ಡೆ ಮತ್ತು ಸಂಡೇ ಬಾ ಅಂತ ಹೇಳಿದ್ದೀವಿ. ನೋಡ್ಬೇಕ್ರಿ ಏನು ಮಾಡ್ತಾಳೆ ಅಂಥೇಳಿ.
ಫ್ರೆಂಡ್ಸ್ ನೋಡ್ರಿ, ಈಗಂತೂ ಹುಡುಗರು ಹೋದ್ರೆ ನೋಡ್ರಿ ನಾ ರೊಟ್ಟಿ ಮಾಡಿದ ಕೈ ಹೆಂಗೈತಿ ತೊಳ್ಕೊಬೇಕು. ಶ್ರೇಯಾನ್ಗ ಸನಿಕಾಗ ಕಳ್ಸಿದ್ವಿ ನೋಡ್ರಿ. ಶ್ರೇಯಾನ್ಗ ಆಲ್ರೆಡಿ ಶ್ರೇಯಾನ್ಗೆ ಬಿಟ್ಟು ಆಮೇಲೆ ಸನಿಕಾಗ ಬಸ್ ಬಂದರೆ ಹಂಗೆ, ಇಲ್ಲಾಂತಂದ್ರೆ ಖಾನಾಪುರ ಮಠ ಹೋಗಿ ಬಿಟ್ಟು ಬರ್ತೀನಿ ಅಂಥೇಳಿ ಹೇಳಿ ಕರ್ಕೊಂಡು ಹೋಗ್ಯಾರ ನೋಡ್ರಿ. ನೋಡ್ಬೇಕ್ರಿ ಈಗ ಸ್ವಲ್ಪ ಅಲ್ಸಿಗೆ ಹೋಗ್ಬೇಕ್ರಿ ನಾನು, ಯಾಕಂದ್ರೆ ಸ್ವಲ್ಪ ಅಲ್ಲಿ ಮನೆಯೊಳಗದು ಕಸ ಅದು ಹುಡುಕಿ ಬರಬೇಕು, ದೇವ್ರ ದೀಪ ಅದು ಹಚ್ಚಿ ಬರೋದೈತ್ರಿ. ಮತ್ತು ಮನೆ ಬರ್ಬೇಕಾದ್ರೆ ಎಲ್ಲ ಅಲ್ಲೇದಲ್ಲೇ ಎಲ್ಲ ಬಿಟ್ಟು ಬಂದ್ಬಿಟ್ಟೇನಿ, ಹಾಗಾಗಿ ಎಲ್ಲ ಕ್ಲೀನ್ ಮಾಡೋದು ಬರ್ಬೇಕ್ರಿ. ಈಗ ಅದು ಶಾಂತ ಅದ ನೋಡ್ರಿ ಮನೆ, ಶಾಂತ ಐತ್ರಿ ಮನೆ. ಇನ್ನು ಸ್ವಲ್ಪ ಕೆಲಸ ಐತಿ, ಇನ್ನು ರೊಟ್ಟಿ ಬಜ್ಜಿ ನಾನು ತಿಂತೀನಿ. ಇನ್ನು ರೊಟ್ಟಿ ಬಜ್ಜಿ ತಿಂದ ಇನ್ನು ಮುಂದಿಂದ ಕೆಲಸ ನೋಡ್ರಿ. ನೋಡ್ರಿ ಒಳಗೆ ರೊಟ್ಟಿ ಹಾಕೀನಿ, ಹಂಗೆ ಬಿಟ್ಬಿಟ್ಟೀನಿ, ಶಾನ ಕಾಸತ್ತಿದ್ದೆ ಅಂತ ಹೇಳಿ. ರೊಟ್ಟಿ ಅಂತೂ ಆಗೈತ್ರಿ. ಇನ್ನು ನಾಷ್ಟ ಮಾಡಿದ್ರೆ ಆಯ್ತು ನೋಡ್ರಿ. ಅಷ್ಟು ಹಸಿವಾಗೈತ್ರಿ ಈಗ. ನಾಷ್ಟ ಅದು ಮಾಡಿನ ಮುಂದಿನ ಕೆಲಸ ರೀ, ಏನು ಮಾಡಂಗಿಲ್ಲ ರೀ.
ಫ್ರೆಂಡ್ಸ್, ಹಂಗೆ ವಿಡಿಯೋ ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡ್ರಿ.
ಫ್ರೆಂಡ್ಸ್, ಬೆಳಗ್ಗೆ ಎದ್ದುಗಳಿಗೆ ಲಘು ಲಘು ಕೆಲಸ ಆಗಬೇಕಂತಂದ್ರೆ ಇದನ್ನು ಮೇನಾಗಿ ಅವಾಯ್ಡ್ ಮಾಡಬೇಕಾಗ್ತದೆ. ಏನಪ್ಪ ಅಂತಂದ್ರೆ TV ಮತ್ತು ಮೊಬೈಲ್. ಮೊಬೈಲ್ ನಾವು ಏನಾದರೂ ಕೈ ಒಳಗೆ ಹಿಡ್ಕೊಂತ ಕುಂತಂದ್ರೆ ಏನು ಕೆಲಸ ಆಗಂಗಿಲ್ಲ ನೋಡಿರಿ. ಹಾಗಾಗಿ ನಾನು ಮೊದಲು ಏನು ಮೊಬೈಲ್ ಅಂತೂ ಹಿಡಿಯಂಗಿಲ್ಲ. ನನಗೇನು ಕೆಲಸ ಕಂಪ್ಲೀಟ್ ಆತಂದ್ರೆ ನಾ ಆಮೇಲೆ ವಾಟ್ಸಪ್ ನೋಡೋದು, ಅವರು ಕಾಲ್ ಮಾಡೋದು ಮಾಡ್ತೇನೆ. ಇಲ್ಲಂತಂದ್ರೆ ನಾನು ಯಾವಾಗೂ ಫಸ್ಟ್ 9 ಗಂಟೆ, 8 ಗಂಟೆ, 10 ಗಂಟೆ ಒಟ್ಟು ನಾನು ಏನು ಮೊಬೈಲ್ ಹಿಡಿಯಂಗಿಲ್ಲ. ನನ್ನ ಕೆಲಸ ಕಂಪ್ಲೀಟ್ ಆದ್ರೆ ನಾನು ಮೊಬೈಲ್ ಹಿಡ್ತೀನಿ. ಹಾಗಾಗಿ ಲಘು ಲಘು ಕೆಲಸ ಆಗ್ತಾವೆ ರೀ. ಇಲ್ಲಂದ್ರೆ ಕೈ ಒಳಗೆ ಮೊಬೈಲ್ ಹಿಡಿದ್ರೆ ಯಾವುದೂ ಕೆಲಸ ಆಗಂಗಿಲ್ಲ. ನನಗೆ ಇದೊಂದು ರೂಟೀನ್ ಬಿದ್ದು ಬಿಟ್ಟೈತೆ ನೋಡಿರಿ ಫ್ರೆಂಡ್ಸ್. ಎಷ್ಟು ಚಂದ ತಂಪು ಮತ್ತು ಬಿಸಿಲೈತಿ, ಚಂದ ಅನ್ಸಕತ್ತೈತಿ. ಇವತ್ತಂತೂ ಇಲ್ಲಿ ಪಂಡ್ರಾಪುರಕ್ಕೆ ಜನ ಹೋಗಿ ಬಂದಿದ್ರು. ಇಲ್ಲಿ ದೇವಸ್ಥಾನದೊಳಗೆ ಊಟ ಐತೆ ಅಂತ ಹೇಳಿದ್ದಾರೆ. ನೋಡ್ಬೇಕ್ರಿ, ಮಧ್ಯಾಹ್ನ ಹೋದ್ರೆ ಹೋಗ್ತೀನಿ. ಶ್ರೀಯಾಂದು ಸ್ಕೂಲ್ ನೋಡ್ರಿ ಇದು ಇಲ್ಲಿಂದ ಕಾಣಿಸ್ತೈತಿ. ಝೂಮ್ ಮಾಡಿ ತೋರ್ಸಕತ್ತೀನಿ ನಿಮ್ಗೆ. ಇಲ್ಲೇ ಸಮೀಪ ಅನಿಸ್ತೈತಿ, ಬಟ್ ಒಂದೆರಡು ಮೂರು ಗಲ್ಲಿ ಬಿಟ್ಬಿಟ್ಟು ಹೋಗ್ಬೇಕಾಗ್ತೈತಿ ಫ್ರೆಂಡ್ಸ. ನೋಡಿರಿ, ಸಾಯಂಕಾಲ 4 ಗಂಟೆಗೆ ಐತಿ. ಶ್ರೀಹಾನಂತೂ ಸ್ಕೂಲಿಂದ ಬಂದ. ಹಾಗಾಗಿ ಅವಂಗ ಕಾರ್ನ ಸುಟ್ಕೊಡು ಮಮ್ಮಿ ಅನ್ನಕತ್ತ. ಏನಾದರೂ ಸಾಯಂಕಾಲ ಬಂದಂದ್ರೆ ಹಸಿವಾಗಿರ್ತೈತಿ ಅವಂಗ. ಹಾಗಾಗಿ ಏನಾದರೂ ಸಾಯಂಕಾಲ ಮಾಡಿಕೊಡ್ತೇನೆ ಅವಂಗ ಕಾರ್ನ. ಅವಂಗ ಸುಟ್ಟ ಕೊಡಾಕತ್ತೇನೆ ನೋಡಿರಿ. ಇದಕ್ಕೆ ಸ್ವಲ್ಪ ಲಿಂಬು ಮತ್ತು ಇದು ಉಪ್ಪು ಹಚ್ಚಿ ಕೊಟ್ರೆ ಮಸ್ತಾಗಿ ಟೇಸ್ಟಿ ಆಗ್ತೈತಿ ಮತ್ತು ಅವ್ಗೆ ಇಷ್ಟಪಟ್ಟು ತಿಂತಾನೆ ಅಂತೇಳಿ. ಯಾವಾಗೂ ನಾನು ಕಾರ್ನ್ ಅದು ಇತ್ತಂದ್ರೆ ಇದೇ ಥರ ಮಾಡ್ತೇನೆ, ಇಲ್ಲಾಂದ್ರೆ ಅವಂಗ ಕುದಿಸ್ಕೊಟ್ಟಿರ್ತೇನೆ ನೋಡಿರಿ. ಫ್ರೆಂಡ್ಸ್, ಬೆಳಗ್ಗೆಯಿಂದ ಸಾಯಂಕಾಲ ಹೆಂಗೆ ಟೈಮ್ ಹೋಗ್ತೀನಿ ಅಂತ ಗೊತ್ತಾಗಂಗಿಲ್ಲ. ಇವನ್ನ ಸನಿಕ ಕೊಟ್ಟಡಿ ಹಳ್ಳಿ ಒಳಗೆ ಹೋಗಿರ್ರಿ, ಅವಾಗ ಪೇಷಂಟಾಗಿ ಹೋಗಿರ, ಅವಾಗ ಕೊಟ್ಟಿರು ನೋಡಿರಿ. ಇವನ್ನ ಹುರಿದು ಕೊಡೋಣಕತ್ರು, ಯಾಕಂದ್ರೆ ತಂಪೈತೆ ನೋಡಿರಿ. ಹಾಗಾಗಿ ಶ್ರೀಹಾನು ಇಷ್ಟಪಟ್ಟ ಶೇಂಗಾ ತಿಂತಾನೆ. ಮತ್ತು ಅರ್ಶಿನ ಸ್ವಲ್ಪ ಐತ್ರಿ, ನಾನು ಬಿಸಿಲುಗಾಲದೊಳಗೆ ತೊಗೊಂಡು ಬಂದಿದ್ನಿ. ಇದನ್ನ ಕುಡ್ಸೇ ಇಲ್ಲ ನೋಡಿರಿ, ಸ್ವಲ್ಪ ಫಂಗಸ್ ಬಂದಂಗೆ ಆಗೈತಿ. ಇದನ್ನ ಕೇಳ್ಬೇಕ್ರಿ ಈಗ ಕುಡಿಸ್ತಾರೇನಂತ ಹೇಳಿ. ಪ್ಯೂವರ್ ಅರ್ಶಿನ ಐತಿ ಇದು. ಅಂದ್ರೆ ಮನೆಯೊಳಗೆ ಕುಟ್ಸಿದ್ರೆ ಭಾಳ ಹೆಲ್ದಿನೂ ಇರ್ತೈತಿ ಮತ್ತು ಎಕ್ದಮ ಭಾಳ ಟೇಸ್ಟಿನೂ ಇರ್ತೈತೆ ರೀ. ಹಾಗಾಗಿ ನಾನು ಯಾವಾಗೂ ಅಂಗಡಿಯಿಂದ ತೊಗೊಂಬರಂಗಿಲ್ಲ. ಹಿಂಗೇನು ಒಮ್ಮೆಲೆ ಅಂತ ತರ್ಸಿರ್ತೀನಿ ರೀ. 1 ಕಿಲೋ ಅಥವಾ 2 ಕಿಲೋ ಕುಟ್ಟಿಸಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ರೀ. ಇದು ಚಾಯ್ ಪುಡಿ ತೊಗೊಂಬಂದಾರೆ ನೋಡಿರಿ. ಚಾಯ್ ಪುಡಿ ಒಳಗೆ ಒಂದು ಬಟ್ಲ ಬಂದೈತಿ, ಮಸ್ತ್ ಐತಿ ಬಟ್ಲ, ದೊಡ್ಡದೈತಿ ನೋಡಿರಿ. ಇದು ಇಲೈಚಿ ಚಾಯ್ ಪುಡಿ. ಯಾವಾಗ ನಾನು ಇಲೈಚಿ ಚಾಯ್ ಪುಡಿನ ತರಿಸಿರ್ತೇನೆ. 25 ರೂಪಾಯಿದ ಬಟ್ಲದ್ರೊಳಗೆ ಫ್ರೀ ಬಂದೈತೆ ಅಂತ ನೋಡಿರಿ. ಇವತ್ತಿಂದ ಇಷ್ಟ ವ್ಲಾಗ್ ಶೇರ್ ಮಾಡಕತ್ತೀನಿ ನಿಮ್ಮ ಜೊತೆ ಸಾಯಂಕಾಲದ. ಮತ್ತು ಇದು ನೋಡಿರಿ, ಹಸಿರು ಭಾಜಿ ಐತಿ. ಇದು ಏನು ಭಾಜಿ ಅಂತಾರಂತ ನನಗೆ ಗೊತ್ತಿಲ್ಲ, ಬಟ್ ಇದು ಟೇಸ್ಟಿ ಆಗ್ತೈತಿ. ಹೆಂಗೆ ಆಗ್ತೈತೆ ಅಂದ್ರೆ ಮೆಥಿ ಭಾಜಿ ಆಗ್ತೈತೆ ನೋಡಿರಿ, ಆ ಥರ ಆಗ್ತೈತಿ ಇದು. ಇದಕ್ಕೆ ಸ್ವಲ್ಪ ನಾವು ಹೆಸರು ಬೇಳೆ ಹಾಕಿ ಮಾಡಿದ್ರೆ ಅಥವಾ ತೊಗರಿ ಬೇಳೆ ಹಾಕಿ ಮಾಡಿದ್ರೆ ಭಾಳ ಟೇಸ್ಟಿ ಆಗ್ತೈತಿ. ಮತ್ತು ಇದನ್ನ ಹರಿಬೇಕಾದ್ರೆ ಬರೀ ಎಲೆ ಎಲೆ ಅಷ್ಟೇ ಹರ್ಕೋಬೇಕಾಗ್ತೈತಿ ನಾವು. ಇಲ್ಲ ಅಂತಂದ್ರೆ ಇದ್ರ ತುಂಬೋದು ಏನು ತೊಗೋಕೆ ಹೋಗ್ಬಾರ್ದು. ಎಲೆ ಅಷ್ಟೇ ತೆಗೆದು ನಾವು ಇದನ್ನ ಪಲ್ಯ ಮಾಡಿದ್ರೆ ಮಸ್ತ್ ಪಲ್ಯ ಆಗ್ತೈತೆ ರೀ ಇದ್ರದ್ದು. ಈಗಂತೂ ಮಳೆಗಾಲದೊಳಗಂತೂ ಹೊಲದೊಳಗೆ ಭಾಳ ಸಿಗ್ತೈತೆ ನೋಡಿರಿ ಇದನ್ನು. ನಮ್ಮ ಪರಿಚಯದವ್ರು ಇದ್ದರು, ಹಾಗಾಗಿ ಇವ್ರಿಗೆ ಸಣ್ಣ ಅಡಿಗೆ ಕೊಟ್ಟು ಕಳ್ಸಿದ್ದಾರೆ ಇದನ್ನ ಕೊಡು ವೈಷ್ಣವಿಗೆ ಅಂಥೇಳಿ. ಯಾಕಂದ್ರೆ ನಾನು ಇಷ್ಟಪಟ್ಟು ಯಾವಾಗೂ ಹಸಿರು ತರಕಾರಿ ತಿಂತೀನಿ, ಹಾಗಾಗಿ.
ಫ್ರೆಂಡ್ಸ್, ಎಷ್ಟೇ ಹೆಣ್ಮಕ್ಳು ಕೆಲಸ ಮಾಡಿದ್ರು ಕೆಲಸ ಮುಗಿಯಂಗಿಲ್ಲ ಮುಂಜಾನೆಯಿಂದ ಸಾಯಂಕಾಲ. ಅದರೊಳಗೂ ಸಣ್ಣ ಮಕ್ಳು ಇದ್ರಂದ್ರೆ ಅದ್ರ ಹಠ ಮಾಡೋ ಹುಡುಗರು ಇದ್ರಂತಂತರೂ ಕೆಲಸ ನಮಗೆ ಹೆಂಗಿಲ್ಲ ನೋಡಿರಿ. ಶ್ರೀಹಾನ್ ಅಂತೂ ಗೊತ್ತಿರ್ತಿರ್ತೈತಿ ನಿಮ್ಗೆ, ವಿಡಿಯೋದೊಳಗೆ ನೋಡ್ತಿರ್ತೀರಿ ಯಾವ ಥರ ಮಾಡ್ತಿರ್ತಾನಂತೇಳಿ. ಯಾವಾಗ ಅಂತ ಹೇಳ್ತಿರ್ತೀನಿ ರೀ ನಾನು ಶ್ರೀಹಾನ್ ಶ್ರೀಹಾನ್ ಅಂಥೇಳಿ. ಯಾಕಂತಂದ್ರೆ ಒಂದು ಸ್ವಲ್ಪ ಇದು ಭಾಳ ಅಂದ್ರೆ ಆಟ ಆಡೋದು ಭಾಳ ರೀ ಅವ್ಗೆ, ಅಂದ್ರೆ ಅದು ಇದು ಒಟ್ಟು ಕಿತಾಪತಿ ಮಾಡೋದಿರ್ತಾನೋ ಹಾಗಾಗಿ. ಫ್ರೆಂಡ್ಸ್ ನೋಡಿರಿ, ಬಟ್ಲಂತೂ ಮಸ್ತ್ ಐತಿ. ಈಗ ಅದನ್ನ ತೆಗೆದಿಟ್ಬಿಡ್ತೀನಿ, ಇದನ್ನ ಯೂಸ್ ಮಾಡೋಂಗಿಲ್ಲ. ಈಗ ಶೇಂಗಾ ಅಂತೂ ಹುರಿಯಾಕತ್ತೆ ನೋಡಿರಿ. ಸನಿಗ ಓಡೆ ಅಂಡೇನು ಬಂದಾರ್ರಿ. ಈಗ ಶೇಂಗಾದು ಹುರಿದಾದ್ಮೇಲೆ ನೈಟ ಅಡುಗೆ ಮಾಡಿದ್ರೆ ಆತು ನೋಡಿರಿ. ಫ್ರೆಂಡ್ಸ್, ಯಾರಿಗಾದ್ರೂ ದೊಡ್ಡವ್ರ ಮೇಲೆ, ದೊಡ್ಡವ್ರಿಗೆ ಚಿಕ್ಕವ್ರ ಮೇಲೆ ಯಾವಾಗೂ ಭಾಳ ಪ್ರೀತಿ ಇರ್ತೈತಿ ಮತ್ತು ಕಾಳಜಿ ಇರ್ತೈತಿ ನೋಡಿರಿ. ಸನಿಕ ಅವಂಗ ಆಕೆ ಅಭ್ಯಾಸ ಮಾಡತ್ತಿದ್ದಾಳೆ ರೀ. ಅದು ಅಭ್ಯಾಸ ಮಾಡೋದು ಬಿಟ್ಟು ಶ್ರೀಹಾನ್ಗೆ ಬುಕ್ಕಿಗೆ ಕವರ್ ಹಾಕೊಡಕತ್ತಾಳ ನೋಡಿರಿ ಫ್ರೆಂಡ್ಸ. ಭಾಳ ಕಾಳಜಿ ಮಾಡ್ತಾಳೆ ರೀ ಶ್ರೀಹಾನ್ದು. ಬಟ್ ಶ್ರೀಹಾನ ಸ್ವಲ್ಪ ಕಿತಾಪತಿ ಮಾಡ್ತಾನೆ ರೀ ಆಕೆ ಜೊತೆ. ಬಟ್ ಎಷ್ಟು ಏನಾದ್ರೂ ಅಕ್ಕ ತಮ್ಮ ಯಾವಾಗೂ ಜಗಳಾಡ್ಕೊತ ದುಂಬಡಿ ಹಾಕ್ಕೊತ ಇದ್ದಿರ್ತಾರೋ. ಆದ್ರೂ ಎಷ್ಟಾದ್ರೂ ಅಕ್ಕಗೆ ತಮ್ಮನ ಮೇಲೆ ಭಾಳ ಕಾಳಜಿ ಇದ್ದೇ ಇರ್ತೈತಿ. ಯಾಕಂದ್ರೆ ಸಣ್ಣವನಾಗ್ತಾನೆ ನೋಡ್ರಿ ಶ್ರೀಹಾನ, ಯಾರಿಗಾದ್ರೂ ಹಂಗೆ ರೀ ಹುಡುಗರಿಗೆ. ಶ್ರೀಹಾನು ಅಭ್ಯಾಸ ಮಾಡಿ ಮುಗೀತು ಮತ್ತು ಸನಿಕಂದು ಅಭ್ಯಾಸ ಮಾಡಿ ಮುಗೀತು ನೋಡಿರಿ. ಅವರಿಬ್ಬರು ಊಟ ಮಾಡಕತ್ತಾರೆ ಮತ್ತು ಅವ್ರ ಡ್ಯಾಡಿನೂ ಅವ್ರಿಗೆ ಊಟ ಆಮೇಲೆ ಮಾಡ್ತೇನೆ ಅನ್ನಕತ್ತಾರೆ. ಹಾಗಾಗಿ ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊತ ಕುಂತೀನಿ ನೋಡಿರಿ. ಸ್ವಲ್ಪ ಟೈಮ್ ಹಿಡಿತೈತಿ, ಬಟ್ ಟೇಸ್ಟಿ ಆಗ್ತೈತೆ ರೀ ಇದು. ಪಲ್ಯ ಇರ್ತೈತೆ, ಭಾಳ ಟೇಸ್ಟಿ ಆಗ್ತೈತಿ ಮತ್ತು ಹೆಲ್ತಿಗೂ ಭಾಳ ಚಲೋ ಅಂತಾರೆ. ಹಾಗಾಗಿ ನಾನು ವರ್ಷದೊಳಗೆ ಒಂದು ಸಲ ಅಥವಾ ಎರಡು ಸಲ ಇದನ್ನ ಭಾಜಿ ಮಾಡಿ ತಿಂದಿರ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಥರ ಎಲೆ ಎಲೆ ತೊಗೋಬೇಕು ರೀ ಇದು. ಇದ್ರ ಹೆಸರು ಏನಂತ ನಂಗೆ ಗೊತ್ತಿಲ್ಲ, ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇದು ಭಾಳ ಹೊಲದೊಳಗೆ ಬರ್ತೈತಿ. Thank you, thank you for support.